ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಚರಣಗಳಿಗೆ ಇಷ್ಟ ಫಲದಾತೃತ್ವಂ, ಇಷ್ಟ ಚರಣಗಳಿಗೆ ಕೂಡ ತಾಯಿಯ ಚರಣಗಳಿಗೆ ಇಷ್ಟ ಫಲವನ್ನು ಕೊಡುವ ಶಕ್ತಿ ಇದೆ ಎಂಬ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಭೀತ್ಯಭಿನಯ ಭಯತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ಲೋಕಾನಾಂ ಶರಣ್ಯೇ ತ್ವದನ್ಯೋ ದೈವತಗಣಃ ಪಾಣಿಭ್ಯಾಂ ಅಭಯವರದಃ ಏಕಾ ತ್ವಮೇವ ಪಾಣಿಭ್ಯಾಂ ಪ್ರಕಟಿತ ವರಾಭೀತ್ಯಭಿನಯ ನೈವಾಸಿಹಿ ಇತಿ ಸಂಚಿಂತ್ಯ ತವ ಚರಣಾವೇವ ಭಯಾತ್ರಾತುಂ ವಾಂಛಾ ಸಮಧಿಕಂ ಫಲಮಪಿ ಚ ದಾತುಂ ನಿಪುಣೌ. ಹೇ ಭಗವತಿಯೇ, ಲೋಕಾನಾಂ ಶರಣ್ಯೆ, ಹದಿನಾಲ್ಕು ಲೋಕಗಳಿಗೆ ಗತಿಯಾಗಿರುವಂತಹವಳೆ, ಅಂದರೆ ಹದಿನಾಲ್ಕು ಲೋಕಗಳಲ್ಲಿ ಇರ್ತಕ್ಕಂಥ ಎಲ್ಲ ಚರಾಚರಗಳು ಕೂಡ ತಾಯಿಯನ್ನೇ ತಮ್ಮ ಗತಿ ಅಂತ ಭಾವಿಸಿರತಕ್ಕಂಥ ಸಂದರ್ಭದಲ್ಲಿ ತ್ವದನ್ಯೋ ದೈವತ ಗಣಃ ಪಾಣಿಭ್ಯಾಂ ಅಭಯವರದ, ನೀನು ಹೊರತಾಗಿ, ಅಂದರೆ ತಾಯಿ ಹೊರತಾಗಿ ಸಕಲ ಇಂದ್ರ ಆದಿತ್ಯಾದಿ ದೇವತಾ ಸಮೂಹವು ಒಂದು ಕೈಯಲ್ಲಿ ಭಯಗಳು ಇಲ್ಲದ ಹಾಗೆ ರಕ್ಷಿಸುವ ಅಭಯ ಮುದ್ರೆಯನ್ನು, ಇನ್ನೊಂದು ಕೈಯಲ್ಲಿ ಬೇಡಿದ ಇಷ್ಟಾರ್ಥವನ್ನೆಲ್ಲ ಕೊಡ್ತಕ್ಕಂಥ ವರದ ಮುದ್ರೆಯನ್ನು ಧರಿಸಿರತಕ್ಕಂಥವ್ರು. ತಾಯಿನೇ ಗತಿ, ಹದಿನಾಲ್ಕು ಲೋಕಗಳಲ್ಲಿ ಇರ್ತಕ್ಕಂಥವರಿಗೂ ನೀನೇ ಗತಿಯನ್ನು ಅಂದುಕೊಂಡಿದ್ದಾಗ ಆ ಸಂದರ್ಭದಲ್ಲಿ ಮೊದಲಿಗೆ ಇಂದ್ರಾದಿ ದೇವತೆಗಳು ಸಾಮಾನ್ಯವಾಗಿ ಒಬ್ಬೊಬ್ಬರು ಒಂದೊಂದು ಇಷ್ಟ ದೇವತೆ ಅಂತ ಇಟ್ಕೊಂಡು ಅವರವರಿಗೆ ಬೇಕಾದಂಥ, ಅವರವರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇರುತ್ತೋ, ಯಾವುದು ಬೇಕಾಗಿರುತ್ತೋ, ಮಳೆ ಬೆಳೆ ಏನು ಬೇಕಾಗಿರುತ್ತೋ ಅದಕ್ಕೆ ಸಂಬಂಧಪಟ್ಟ ದೇವತೆಗಳನ್ನು ಪೂಜೆ ಮಾಡ್ತಾರೆ. ಅದಕ್ಕೆ ತಕ್ಕ ಹಾಗೆ ನೀವು ಹೆದರಬೇಕಾಗಿಲ್ಲ ಅಂತ ಅಭಯ ಮುದ್ರೆನೂ ಇರುತ್ತೆ. ಹಾಗೆ ನೀವು ಬೇಡಿದ್ದೆಲ್ಲ ಕೊಡ್ತೀನಿ ಅನ್ನೋ ಕೆಳಮುಖವಾಗಿರ್ತಕ್ಕಂಥ ವರದ ಮುದ್ರೆನೂ ಇರುತ್ತೆ. ಇದನ್ನು ಧರಿಸಿ ಅವರು ಅಭಯನೂ ವರದನು ಎರಡು ಮುದ್ರೆನೂ ಧರಿಸಿ ಅಭಯವನ್ನು ಕೊಡ್ತಾ ಅಭಿನಯಿಸ್ತಾ ಇದ್ದಾರೆ ಅಂತ ಹೇಳಿ ಶಂಕರಾಚಾರ್ಯರು ಅದ್ಭುತವಾಗಿ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ತಾಯಿ ನೀನ್ ಹೇಗಿದೀಯಾ?
ಏಕಾ ತ್ವಮೇವ ಪಾಣಿಭ್ಯಾಂ ಪ್ರಕಟಿತ ವರಾಭೀತ್ಯಭಿನಯ ನೈವಾಸಿಹಿ. ನೀನು ಒಬ್ಬಳೇ ಎರಡು ಕೈಗಳಿಂದ ಪ್ರಕಟವಾದ ವರದ ಅಭಯ ಮುದ್ರೆಗಳು ಇಲ್ಲದವಳು. ಯಾಕೆ? ತಾಯಿ ಕೈನಲ್ಲಿ ಅಂಕುಶ, ಚಕ್ರ, ಗದೆ ಈ ರೀತಿ ಆಯುಧಗಳೆಲ್ಲ ಇದೆಯೇ ಹೊರತು ಆ ವರದ ಅಂದರೆ ಯಾವುದೇ ಒಂದು ಅಭಯ ಮುದ್ರೆ, ವರದ ಮುದ್ರೆ ತೋರಿಸ್ತಾ ಇಲ್ಲ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಸಾಮಾನ್ಯವಾಗಿ ನಾವು ಯಾವುದನ್ನೇ ಯಾರತ್ರನೇ ಶರಣು ಹೋದರೂ, ಯಾರಿಗೆ ನಾವು ಕೇಳ್ಕೊಂಡ್ರು ಸಹ, ಹಾ ನೀವೇನು ಹೆದರಬೇಕಾಗಿಲ್ಲ ಅಂತ ಧೈರ್ಯ ಹೇಳ್ತಾರೆ. ನೀವು ಕೇಳಿದ್ದನ್ನೆಲ್ಲ ಮಾಡ್ಕೊಡ್ತೀವಿ ಅಂತ, ನಿಮಗೆ ವರ ಕೊಡ್ತೀವಿ ಅಂತ ಅವರು ಭರವಸೆ ಕೊಡ್ತಾರೆ. ಭರವಸೆ ಕೊಡ್ತಾರೆಯೇ ಹೊರತು ಕೆಲಸ ಆಗೇ ಆಗತ್ತೆ ಅಂತ ಹೇಳೋ ಹಾಗಿರಲ್ಲ. ತಾಯಿ ಒಬ್ಬಳೇನೆ ಎರಡೂ ಕೈಗಳಿಂದ ಪ್ರಕಟವಾದ ಈ ವರದ ಅಭಯ ಮುದ್ರೆಗಳಿರೋದಿಲ್ಲ. ಇಂದ್ರಾದಿತ್ಯ ದೇವರ ಹಾಗೆ ಎರಡೂ ಕೈಗಳಲ್ಲಿ ವರದ ಅಭಯ ಮುದ್ರೆಯನ್ನು ಧರಿಸಿದ್ದೇ ಉಂಟಾದರೆ, ತಾಯಿನೂ ಕೂಡ ಅದೇ ರೀತಿ ವರದ ಅಭಯ ಮುದ್ರೆಯನ್ನು ತೋರಿಸ್ಬಿಟ್ರೆ ಆಗ ಇಂದ್ರಾದಿ ದೇವತೆಗಳಿಗೂ ತಾಯಿಗೂ ಏನು ವ್ಯತ್ಯಾಸ? ಹಾಗಿದ್ರೆ ತಾಯಿ ನಮ್ಮನ್ನ ಹೇಗೆ ನೋಡ್ಕೊಳ್ತಾಳೆ? ಇಲ್ಲಿ ಗಮನಿಸಿದ್ರೆ, ಇತಿ ಸಂಚಿಂತ್ಯ ತವ ಚರಣಾವೇವ ಭಯಾತ್ರಾತುಂ ವಾಂಛಾ ಸಮಧಿಕಂ ಫಲಮಪಿ ಚ ಧಾತುಂ ನಿಪುಣೌ. ಇತಿ ಸಂಚಿಂತ್ಯ ತವ ಚರಣಾವೇವ, ನಿನ್ನ ಕ ಪಾದಗಳೇ ಸಾಕು. ಭಯಾತ್ರಾತುಂ, ಭಯದಿಂದ ನಮ್ಮನ್ನ ರಕ್ಷಣೆ ಮಾಡಿ, ವಾಂಛಾ ಸಮಧಿಕಂ, ನಮಗೆ ಬೇಕಾದಂತಹ ಫಲಮಪಿ ಚ ಧಾತುಂ ನಿಪುಣೌ, ಯಾವ ಫಲವನ್ನು ಕೇಳಿದ್ರು ಸಹ, ಯಾವ ವರವನ್ನು ಕೇಳಿದ್ರು ಸಹ, ಭಕ್ತನಾದವನು ಏನನ್ನ ಕೇಳಿದ್ರು ಸಹ ತಾಯಿ ಅಭಿನಯಿಸಿ ತೋರಿಸ್ಬೇಕಾಗಿಲ್ಲ, ಅಭಯವನ್ನ ಅಭಯ ಮುದ್ರೆ ತೋರಿಸ್ಬೇಕಾಗಿಲ್ಲ, ಅಥವಾ ವರದ ಮುದ್ರೆಯನ್ನ ತೋರಿಸ್ಬೇಕಾಗಿಲ್ಲ. ಇದೆರಡರ ಅವಶ್ಯಕತೆಯೂ ಇಲ್ಲ. ತಾಯಿ ಕೇವಲ ಆಕೆಯ ಚರಣಗಳೇ ಸಾಕು. ಆ ಚರಣಗಳಲ್ಲಿ ನಾವು ಶರಣಾದ್ರೆ ಸಾಕು, ಅಭಯವೂ ಇರುತ್ತೆ ನಮಗೆ, ಹಾಗೆ ಬೇಡಿದ್ದೆಲ್ಲವುದೂ ಸಿಗುತ್ತೆ ಅಂತ ಹೇಳಿ ಇಲ್ಲಿ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಗಮನ, ಹೀಗೆ ಹೀಗೆ ವಿಚಾರಿಸಿ ನಿನ್ನ ಎರಡು ಪಾದಗಳು ಭಯದಿಂದ ನೋವು ಇಲ್ಲದ ಹಾಗೆ ರಕ್ಷಿಸುವುದಕ್ಕೂ, ಅಂದರೆ ಅಭಯಕ್ಕೂ, ಬಯಸಿದುದಕ್ಕಿಂತಲೂ ಅಧಿಕವಾದ ಫಲವನ್ನು ಕೊಡುವುದಕ್ಕೂ ಕೂಡ ಆ ಚರಣದ್ವಯಗಳೇ ಸಮರ್ಥವಾಗಿವೆ. ಆ ಕಾರಣದಿಂದಾಗಿ ನೀನು ವಿಶೇಷವಾಗಿ ಉಳಿದೆಲ್ಲ ದೇವತೆಗಳು ಮಾಡಿದ ಹಾಗೆ ವರದ ಅಭಯ ಮುದ್ರೆಗಳನ್ನು ಪ್ರದರ್ಶಿಸುವ ಅವಶ್ಯಕತೆಯೇ ಇಲ್ಲ. ಶಂಕರಾಚಾರ್ಯರ ಈ ಶ್ಲೋಕದಲ್ಲಿ ವ್ಯತಿರೇಕ ಅಲಂಕಾರ, ವಾಕ್ಯಲಿಂಗ, ಕಾವ್ಯಲಿಂಗ ಅಲಂಕಾರಗಳು, ಹೀಗೆ ಹಲವಾರು ಅಲಂಕಾರಗಳನ್ನು ಶಂಕರಾಚಾರ್ಯರು ಇಲ್ಲಿ ಬ ಬಳಸಿದ್ದಾರೆ. ಈ ಒಂದು ಶ್ಲೋಕದಲ್ಲಿ ಪ್ರತಿದಿನ ಭಕ್ತಿ ಶ್ರದ್ಧೆಗಳಿಂದ ಈ ಶ್ಲೋಕವನ್ನು ಮನನ ಮಾಡಿಕೊಳ್ಳುವಂತಹ ಭಕ್ತರಿಗೆ ಜಪ ಬೇಕಾದರೂ ಮಾಡಬಹುದು. ಅದೇ ರೀತಿ ಮನನ ಸ್ಮರಣ ಮಾಡತಕ್ಕಂತಹ ಭಕ್ತರಿಗೆ ಸಾಮ್ರಾಜ್ಯ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ ದೇವಿ ಭಕ್ತರು.
ಇಲ್ಲಿ ಸಾಮ್ರಾಜ್ಯ ಸಿದ್ಧಿ ಅಂದ ತಕ್ಷಣ ಈಗಿನ ಕಾಲ ರಾಜನ ಕಾಲ ಅಲ್ಲ, ಎಲ್ಲೂ ರಾಜ ಮಹಾರಾಜರಿಲ್ಲ. ಓ ಮಂತ್ರಿನೋ ಮುಖ್ಯಮಂತ್ರಿನೋ ದೇಶದ ಪ್ರಧಾನಮಂತ್ರಿನೋ ಅಥವಾ ಚಕ್ರವರ್ತಿನೋ ಆಗ್ತೀನಿ ಅಂತ ಹಗಲುಗನಸು ಕಂಡ್ರೆ ಅದು ಅಂತಹವರಿಗೆ ಆಯಾಸವನ್ನು ನಿರಾಶೆಯನ್ನು ಉಂಟು ಮಾಡುತ್ತದೆ. ಗಮನಿಸಿ, ಮುಖ್ಯಮಂತ್ರಿ ಆಗ್ಬೇಕು, ಪ್ರಧಾನಮಂತ್ರಿ ಆಗ್ಬೇಕು, ರಾಷ್ಟ್ರಾಧ್ಯಕ್ಷನಾಗಬೇಕು ಅನ್ನೋ ಆಸೆ ಸಹಜ. ಆದರೆ ಅದು ಆದ ಮೇಲೆ ಬರ್ತಕ್ಕಂಥ ಸಮಸ್ಯೆಗಳಿದೆಯಲ್ಲ, ನಾವು ಮೊದಲೇ ಎಷ್ಟೋ ನೆಮ್ಮದಿಯಾಗಿದ್ವಿ ಅಂತ ಅನ್ಸುತ್ತೆ. ಆ ಸ್ಥಾನದಲ್ಲಿ ಮೇಲಿನ ಸ್ಥಾನಕ್ಕೆ ಹೋದವರನ್ನ ಕೇಳಿದ್ರೆ ಗೊತ್ತಾಗತ್ತೆ, ಆ ಸ್ಥಾನದಲ್ಲಿ ಎಷ್ಟು ಅಧಿಕಾರ ಇರುತ್ತೋ ಅಷ್ಟೇ ತಲೆನೋವು ಕೂಡ ಇರುತ್ತೆ. ಹಾಗಿದ್ದರೆ ಈ ಶ್ಲೋಕವನ್ನ ನಿರಂತರವಾಗಿ ಮನನ ಪಠಣ ಮನನ ಮಾಡಿದರೆ, ಚಿತ್ತ ಶುದ್ಧಿಯಿಂದ ಜಪ ಮಾಡಿದರೆ ಆ ತಾಯಿಯ ಪಾದದರ್ಶನ ನಮ್ಮ ಹೃದಯಕ್ಕೆ ಅನುಭೂತಿ ನೀಡುತ್ತದೆ. ಅದಕ್ಕೆ ಮಿಂಚಿದ ಸಾಮ್ರಾಜ್ಯ ಸಿದ್ಧಿ, ಮೋಕ್ಷ ಸಾಮ್ರಾಜ್ಯ ಸಿದ್ಧಿ ಇನ್ನೇನಿದೆ? ನಮಗೆ ಜೀವನದಲ್ಲಿ ಏನೇ ಬಂದರೂ ಸಹ ಭಯಪಡಬೇಕಾಗಿಲ್ಲ. ಏನು ಬರುತ್ತೋ ಅದರಲ್ಲಿ ನಾವು ಸುಖವಾಗಿರಬಹುದು ಅಂತಂದ್ರೆ ಅದಕ್ಕಿಂತ ಬಂದ ಮೋಕ್ಷ, ಅದು ಆ ಬಂಧನದಿಂದ ಬಿಡಿಸ್ಕೊಂಡ್ರೆ ಅದಕ್ಕಿಂತ ಸಾಮ್ರಾಜ್ಯ ಸುಖ ಬೇರೆ ಇನ್ನೇನಿರುತ್ತೆ? ಅದನ್ನು ಆದಿಶಂಕರಾಚಾರ್ಯರು ಪರೋಕ್ಷ ಬೋಧೆಯಾಗಿ ಈ ಶ್ಲೋಕದಲ್ಲಿ ತೋರಿಸಿದ್ದಾರೆ. ಅದನ್ನೇ ಸಾಮ್ರಾಜ್ಯ ಪದ ಪ್ರಾಪ್ತಿ ಅಂತಂದ್ರೆ ಹೊರಗಿನ ಈ ಪ್ರಪಂಚದ ಕನಸಿನ ಸಾಮ್ರಾಜ್ಯ ಅಲ್ಲ. ಈ ಪ್ರಪಂಚದಲ್ಲಿ ನಮ್ಮ ಬದುಕು ಒಂದು ರೀತಿ ಕನಸಿದ್ದ ಹಾಗೆ. ಆ ಕನಸಿನ ಸಾಮ್ರಾಜ್ಯ ಅಲ್ಲ, ನಿಜವಾದ ಸಾಮ್ರಾಜ್ಯ. ನಿಜವಾದ ಸಾಮ್ರಾಜ್ಯ ಅಂದರೆ ಹೃದಯದ ಅಂತರಾಳದಲ್ಲಿ ಆನಂದವಾಗಿ ನೆಮ್ಮದಿಯಾಗಿ ಯಾವ ಭಯವೂ ಇಲ್ಲದೆ, ಯಾವ ಆತಂಕವೂ ಇಲ್ಲದೆ ನಮಗೆ ಬೇಕಾದ್ದೆಲ್ಲ ಭಗವತಿ ಕೊಡ್ತಾಳೆ, ಆ ಭಗವತಿ ನಮ್ಮನ್ನು ನೋಡ್ಕೋತಾಳೆ ಅನ್ನೋ ಭರವಸೆನಲ್ಲಿ ಬದುಕೋದಿದೆಯಲ್ಲ, ಆ ಭರವಸೆಗೋಸ್ಕರ ಈ ಶ್ಲೋಕವನ್ನು ನಿರಂತರವಾಗಿ ಪಠಣವಾಗಲಿ ಮನನವಾಗಲಿ ಸ್ಮರಣ ಮನನ ನಿಧಿಧ್ಯಾಸನದಿಂದ ಆ ಒಂದು ರೀತಿಯಾದಂತಹ ಹೃದಯ ಸಾಮ್ರಾಜ್ಯವನ್ನ ನಾವು ಪಡೆದುಕೊಳ್ಳಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.